ThreeGorgesDam China ದ ಹಬೆ ಪ್ರಾಂತ್ಯದ ಯಿನ್ಚಾಂಗ್ನಲ್ಲಿ ನಿರ್ಮಾಣವಾಗಿರುವ ThreeGorgesDam ವಿಶ್ವದ ಅತಿ ದೊಡ್ಡ ಜಲವಿದ್ಯುತ್ ಯೋಜನೆಯಾಗಿದೆ. ಯಾಂಗ್ಸ್ಟೆ ನದಿಯ ಮೇಲೆ ನಿರ್ಮಿಸಲಾಗಿರುವ ಈ ಅಣೆಕಟ್ಟು 2335 ಮೀಟರ್ ಉದ್ದ ಮತ್ತು 185 ಮೀಟರ್ ಎತ್ತರವಿದೆ. ಈ ಯೋಜನೆಯು ಪ್ರಮುಖವಾಗಿ ಪ್ರವಾಹ ನಿಯಂತ್ರಣ, ವಿದ್ಯುತ್ ಉತ್ಪಾದನೆ ಮತ್ತು ನೌಕಾಯಾನ ಸೌಲಭ್ಯಕ್ಕಾಗಿ ನಿರ್ಮಾಣವಾಗಿದೆ. ಇದರ ಜಲಾಶಯವು 600 ಕಿಲೋಮೀಟರ್ ಉದ್ದವಿದ್ದು 39.3 ಟ್ರಿಲಿಯನ್ ಲೀಟರ್ ನೀರನ್ನು ಸಂಗ್ರಹಿಸಬಲ್ಲದು. ಈ ಅಣೆಕಟ್ಟಿನ ವಿದ್ಯುತ್ ಉತ್ಪಾದನಾ ಸಾಮರ್ಥ್ಯ 22,500 ಮೆಗಾವ್ಯಾಟ್ ಆಗಿದ್ದು, ವಾರ್ಷಿಕವಾಗಿ 100 ಬಿಲಿಯನ್ ಕಿಲೋವ್ಯಾಟ್ ಗಂಟೆಗಳಷ್ಟು ವಿದ್ಯುತ್ ಉತ್ಪಾದಿಸುತ್ತದೆ. ಇದು China ದ ವಿದ್ಯುತ್ ಬೇಡಿಕೆಯ ಗಮನಾರ್ಹ ಭಾಗವನ್ನು ಪೂರೈಸುತ್ತದೆ. ಈ ಯೋಜನೆಯು 1994ರಲ್ಲಿ ಆರಂಭವಾಗಿ 2012ರಲ್ಲಿ ಪೂರ್ಣಗೊಂಡಿತು. ಇದರ ನಿರ್ಮಾಣದಿಂದಾಗಿ ಸುಮಾರು 13 ಲಕ್ಷ ಜನರು ಸ್ಥಳಾಂತರಗೊಳ್ಳಬೇಕಾಯಿತು. ಇಷ್ಟೇ ಅಲ್ಲ, ಈ ಪ್ರಪಂಚದ ಅತಿ ದೊಡ್ಡ ಡ್ಯಾಮ್ ತ್ರೀ ಗೋರ್ಜಸ್ ಡ್ಯಾಮ್ನಿಂದ ಭೂಮಿಯ ಚಲನೆ ಕೂಡ ನಿಧಾನವಾಗಿದೆ. ಹಾಗಾಗಿ ಈ ಡ್ಯಾಮ್ ಅನ್ನು ನಾವು ಇತಿಮಿತಿಯಿಂದ ಬಳಸಬೇಕು. ನಿಮ್ಮ ಬೆಂಬಲ ಸಿಕ್ಕರೆ ನಾವು ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಬಹುದು. ಆದ್ದರಿಂದ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ take care, tata, bye bye friends.